1976, 1986, 1991ರಲ್ಲಿ ST ಮೀಸಲಾತಿಯಲ್ಲಿ ಆಗಿರುವಂತಹ ಅನ್ಯಾಯ, ನಮ್ಮವರ ನಿರ್ಲಕ್ಷ್ಯ, ಇದು ನಮಗೆ ಪಾಠ ಆಗ್ತಾ ಇದೆ, ಪಾಠ ಆಗ್ಬೇಕಾಗಿತ್ತು. ಯಾರೋ ಒಬ್ರು ವಾಟ್ಸಪ್ ಅಲ್ಲಿ ಒಂದು ಮೆಸೇಜ್ ಮಾಡಿದ್ರು, ಹಳೆದನ್ನ ಯಾಕೆ ಎದುಕ್ತೀರಿ, 76 ಯಾಕೆ ಕೇಳ್ತೀರಿ, 86 ಯಾಕೆ ಕೇಳ್ತೀರಿ, 91 ಯಾಕೆ ಕೇಳ್ತೀರಿ, ಅದು ಬೇಡ, ಈಗಾಗೋದನ್ನು ಮಾಡೋಣ ಅಂತ. ಖಂಡಿತವಾಗಲೂ ಹಿಂದೆ ಆಗಿರುವಂತಹ ತಪ್ಪುಗಳು ಪುನರಾವರ್ತನೆ ಆಗಕೂಡದು. ಅವತ್ತು ಆಗಿದ್ದಂತಹ ಘೋರ ಅನ್ಯಾಯ ಮತ್ತೆ ಸಮಾಜಕ್ಕೆ ಆಗಬಾರದು. ಅವತ್ತು ಬಾಯಿ ಮುಚ್ಕೊಂಡು ಕೂತಿದ್ದಂಥವರು ಇವತ್ತು ಮಾತನಾಡ್ತಾ ಇರುವಂತಹ ವಿಚಾರಗಳನ್ನ ಇಟ್ಕೊಂಡು ನಾವು ಹೇಳ್ತಾ ಇರುವಂಥದ್ದು, ಆವತ್ತು ನೀವು ದನಿ ಎತ್ತಿದಿದ್ರೆ ಇವತ್ತು ಸಮಾಜಕ್ಕೆ ST ಮೀಸಲಾತಿ ಕೊಡಿ, ವಿಸ್ತಾರ ಮಾಡಿ ಅಂತ ಕೇಳುವಂತಹ ಸಮಸ್ಯೆ ಬರ್ತಾ ಇರ್ಲಿಲ್ಲ, ಸನ್ನಿವೇಶ ಬರ್ತಾ ಇರ್ಲಿಲ್ಲ. ಇವತ್ತು ಇಡೀ ಸಮುದಾಯ ST ಮೀಸಲಾತಿ ಬೇಕು ಅಂತ ಕೇಳ್ತಾ ಇದೆ. 76ರ ಬಗ್ಗೆ ಮಾತಾಡಬಾರ್ದು, 86ರ ಬಗ್ಗೆ ಮಾತಾಡಬಾರ್ದು, 91ರ ಬಗ್ಗೆ ಮಾತನಾಡಬಾರ್ದು. ಇವತ್ತಿನ ಬಗ್ಗೆ ಮಾತನಾಡಬೇಕಾದ್ರೆ ಹಿಂದೆ ಆಗಿದ್ದಂಥದ್ದನ್ನ ಪಾಠವಾಗಿ ತಿಳ್ಕೊಳ್ಬೇಕು. ಇಡೀ ಸಮುದಾಯಕ್ಕೆ ಮಾಹಿತಿನೇ ಇಲ್ಲ, ಸಮುದಾಯಕ್ಕೆ ಮಾಹಿತಿನೇ ಕೊಟ್ಟಿಲ್ಲ, ಮುಚ್ಚಿ ಹಾಕುವಂತಹ ಕೆಲಸ ಮಾಡಿದ್ರು ನಮ್ಮವರು. ಈ ST ಮೀಸಲಾತಿ ತಪ್ಪೋದಿಕ್ಕೆ, ಕೈ ತಪ್ಪೋದಿಕ್ಕೆ ಅವತ್ತು ಯಾರೂ ವಿರೋಧ ಇರಲಿಲ್ಲರಿ. ಅಂತಹ ಸಿಚುವೇಶನ್ ಅಲ್ಲಿ ಕೈ ಚೆಲ್ಕೊಂಡ್ವಿ. ಇವತ್ತು 25 ವರ್ಷಗಳ ನಂತರ ಮತ್ತೊಮ್ಮೆ 10 ವರ್ಷದಿಂದ ಸತತವಾಗಿ ಕನಕ ಗುರುಪೀಠ ಮತ್ತು ಹಾಲುಮತ ಮಹಾಸಭಾ ರುದ್ರಣ್ಣ ಗುಳ್ಗುಳಿಯವರ ತಂಡ ಕೆಲಸ ಮಾಡ್ತಾ ಇದೆ, ಇಂಚಿಂಚು ಮಾಹಿತಿ ಕೊಡ್ತಾ ಇದೆ. ಇಲ್ಲಿ ನಮಗೆ ಬೇಕಾಗಿರುವುದು ಸಮುದಾಯದ ಜೀವ ಮತ್ತು ಜೀವನ ಮತ್ತು ಭವಿಷ್ಯದ ಪ್ರಶ್ನೆ. ಆಗಾಗ ಉಟ್ಕೊಳ್ಳೋದು, ಆಗಾಗ ಉಟ್ಕೊಳ್ತಾರೆ. ಇದನ್ನು ದಾರಿ ತಪ್ಪಿಸುವಂತಹ ಕೆಲಸ, ಜನರನ್ನ ಬಳಸ್ಕೊಳ್ಳುವಂತಹ ಕೆಲಸ, ಜನರಿಗೆ ಭಾವನಾತ್ಮಕವಾಗಿ ಅವರಿಗೆ ವಿಷಯಗಳನ್ನು ತಿಳಿಸುವಂತಹ ಕೆಲಸ ಯಾತಕ್ ಮಾಡ್ತಾ ಇದ್ದಾರೆ, ಯಾತಕ್ ಮಾಡ್ತಾರೆ? ಅದರಿಂದ ಲಾಭ ಏನು? ಸಮಾಜದ ಕೆಲಸ ಮಾಡಬೇಕಾ? ಸಮಾಜದ ಸಂಘಟನೆ ಮಾಡಬೇಕಾ? ಸಮಾಜದಲ್ಲಿ ಜಾಗೃತಿ ಮೂಡಿಸ್ಬೇಕಾ? ನೂರಾರು ಸಮಸ್ಯೆಗಳಿದೆ ನಮ್ಮ ಕುರುಬ ಸಮುದಾಯದಲ್ಲಿ, ನೂರಾರು ಇದ್ದಾವೆ. ಅದರ ಕಡೆ ಗಮನ ಕೊಡಿ. ಹೋಗಿ ಬಂದು ಹೋಗಿ ಬಂದು ST ಮೀಸಲಾತಿ ವಿಚಾರ ಇಟ್ಕೊಂಡು ಯಾತಕ್ಕೆ ದಾರಿ ತಪ್ಪಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ನಾನು ಹೇಳ್ತಾ ಇರ್ಬೋದು, 86ರಲ್ಲೂ ಹೇಳಿದ್ದೀನಿ, 91ರಲ್ಲೂ ಹೇಳಿದ್ದೀನಿ, 2020ರಲ್ಲೂ ಹೇಳಿದ್ದೀನಿ, ಇವತ್ತು ಹೇಳ್ತಾ ಇದ್ದೀನಿ, ಇವತ್ತು ಹೇಳ್ತಾ ಇದ್ದೀನಿ. ಯಾವ್ಯಾವ ವಿಚಾರವನ್ನ ಏನೇನ್ ಮಾತಾಡಬೇಕು, ಯಾವ್ಯಾವ ರೀತಿ ಮಾತಾಡಬೇಕು, ಏನ್ ಮಾತಾಡಬೇಕು ಅನ್ನೋದೇ ಗೊತ್ತಿಲ್ಲ. ರಾಜ್ಯ ಸರ್ಕಾರದ ಮೇಲೆ ಒತ್ತಡ ಹೇಳಿ ಫಾಲೋ ಅಪ್ ಮಾಡಿ ನಿರಂತರವಾಗಿ ಜಗದ್ಗುರುಗಳು ಎಷ್ಟು ಸಾರಿ ಫೋನ್ ಮಾಡಿದ್ದಾರೆ, ಎಷ್ಟು ಸಾರಿ ಭೇಟಿಯಾಗಿದ್ದಾರೆ, ರುದ್ರಣ್ಣವ್ರು ಎಷ್ಟು ಸಾರಿ ಭೇಟಿಯಾಗಿದ್ದಾರೆ, 50ರಿಂದ 52 ಸಾರಿ ಭೇಟಿ ಮಾಡಿದ್ದಾರೆ. ಈ ಫೈಲ್ ಆಗಿದೆ. ಪೂರಕವಾಗಿ ಕರ್ನಾಟಕ ರಾಜ್ಯ ಸರ್ಕಾರವು ಸಹ ಸ್ಪಂದಿಸಿದೆ. ಒಂದು ಲೆಟರ್ನ ಇಟ್ಕೊಂಡು ಸಮಾಜ ಕಲ್ಯಾಣ ಇಲಾಖೆಗೆ ಸೋಶಿಯೋ ಎಕನಾಮಿಕ್ ಸ್ಟೇಟಸ್ ಅನ್ನ ಕೇಳಿರುವಂತಹ ಲೆಟರ್ನ ಇಟ್ಕೊಂಡು ಈ ಮಾಧ್ಯಮಗಳು ಏನೆಲ್ಲ ರಾದ್ಧಾಂತ ಮಾಡಿದ್ರು, ಏನೆಲ್ಲ ಸುಳ್ಳು ಸುದ್ದಿಗಳನ್ನ ಹಬ್ಸಿದ್ರು, ಏನೆಲ್ಲ ಮಾಡಿದ್ರು, ನಮ್ಮ ತಟ್ಟೆಗೆ ಕೈ ಹಾಕ್ಬೇಡಿ ಅನ್ನೋ ಮಟ್ಟಕ್ಕೆ ಬಂತು. ಎಲ್ಲವನ್ನೂ ನಾವು ನೋಡಿದ್ದೀವಲ್ಲ.
ಎಲ್ಲದೂ ನಮಗೆ ಪಾಠ ಆಗ್ಬೇಕ್ರಿ. ಇನ್ನೂ ನಿಮಗೆ ಪಾಠ ಆಗ್ತಾ ಇಲ್ಲ. ರಾಜ್ಯ ಸರ್ಕಾರ ಕಳಿಸ್ಕೊಟ್ಟಿದೆ, ಧನ್ಯವಾದಗಳನ್ನ ಹೇಳೋಣ. ಕೇಂದ್ರ ಸರ್ಕಾರದಲ್ಲಿ ಮಾಡಿಸ್ಕೊಳ್ಬೇಕಾಗಿರೋದು ಯಾರು? ಒಬ್ರು ಸಿದ್ದರಾಮಯ್ಯ ಹೋಗ್ಬಿಟ್ಟು ಮೋದಿಯವರನ್ನ ಹೋಗಿ ಅಮಿತ್ ಶಾ ಅವ್ರನ್ನ ಹೋಗ್ಬಿಟ್ಟು ನಮ್ಗೆ ST ಕೊಡಿ ಅಂದ್ರೆ ಕೊಡ್ತಾರೇನ್ರಿ? ಅವತ್ತು ಕೈಯಲ್ಲಿತ್ತಲ್ಲ, ಸಿದ್ದರಾಮಯ್ಯನವ್ರ ಕೈಯಲ್ಲಿತ್ತಲ್ಲ, ಒಂದು ಲೆಟರ್ ಕೊಡ್ಬೇಕಾಗಿತ್ತಲ್ಲ 86, 91ರಲ್ಲಿ, ಅವತ್ತು ಕೊಡ್ಬೋದಾಗಿತ್ತಲ್ಲ, ಅವತ್ತು ಕೊಡ್ಲಿಲ್ಲ. ವಿಶ್ವನಾಥ್ ಅವ್ರು ಕೊಡ್ಲಿಲ್ಲ, ರೇವಣ್ಣವ್ರು ಕೊಡ್ಲಿಲ್ಲ, ಈಶ್ವರಪ್ಪನವ್ರು ಕೊಡ್ಲಿಲ್ಲ, ಯಾರೂ ಕೊಡ್ಲಿಲ್ಲ, ಅವತ್ತು ಯಾರೂ ಕೊಡ್ಲಿಲ್ಲ. ಇವತ್ತು ಹೇಳ್ತಾರೆ ಸಿದ್ದರಾಮಯ್ಯನವ್ರ ನೇತೃತ್ವ ತಗೊಳ್ಬೇಕು ಅಂತೇಳಿ. ಕರ್ನಾಟಕದಲ್ಲಿರುವುದು ಕಾಂಗ್ರೆಸ್ ಪಕ್ಷ, ದೆಹಲಿಯಲ್ಲಿರುವುದು BJP ಪಕ್ಷ. ಯಾರು ಮಾಡ್ಬೇಕ್ರಿ? ಕೇಂದ್ರ ಸರ್ಕಾರದವ್ರು ಮಾಡ್ಬೇಕು. ಯಾರು ಮಾಡ್ತಾರೆ? ಈ ಸಮುದಾಯದಲ್ಲಿ ಏನಾದರೂ ರಾಜಕೀಯ ನಾಯಕರನ್ನ ಬಲಿಷ್ಠವಾಗಿ ಬೆಳೆಸಿದ್ದೀರಾ? ಖಂಡಿತ ಇಲ್ಲ. ಮಾಡ್ಬೇಕಾಗಿರೋದು ಯಾರು? ಕನಕ ಗುರುಪೀಠದ ಜಗದ್ಗುರುಗಳು, ಶಕ್ತಿ ಕೇಂದ್ರವಾಗಿರುವಂತಹ ಜಗದ್ಗುರುಗಳು ಮತ್ತು ಫಾಲೋ ಅಪ್ ಮಾಡ್ತಾ ಇರುವಂತಹ ಈ ST ಮೀಸಲಾತಿಯನ್ನು ಆರಂಭದಿಂದಲೂ ಇಂಚಿಂಚು ಮಾಹಿತಿಗಳನ್ನು ತೆಗೆದುಕೊಂಡು ಫಾಲೋ ಅಪ್ ಮಾಡ್ತಾ ಇರುವಂತಹ ಹಾಲುಮತ ಮಹಾಸಭಾ. ಹಾಲುಮತ ಮಹಾಸಭಾವು ಸಹ ರುದ್ರಣ್ಣ ಗುಳ್ಗುಳಿಯವರಿಗೆ ಪರಿಪೂರ್ಣವಾದಂತಹ ಸಂಪೂರ್ಣವಾದಂತಹ ಸ್ವತಂತ್ರ ಕೊಟ್ಟಿದೆ, ಆ ಜವಾಬ್ದಾರಿಯನ್ನ ಕೊಟ್ಟಿದೆ. ರುದ್ರಣ್ಣ ಗುಳ್ಗುಳಿಯವರು ಏನ್ ಹೇಳ್ತಾರೋ ಅದೇ ಫೈನಲ್. ಜಗದ್ಗುರುಗಳು ಮತ್ತು ರುದ್ರಣ್ಣ ಗುಳ್ಗುಳಿಯವರು ಏನು ಬಾಂಡಿಂಗ್ ಮಾಡ್ಕೊಂಡಿದ್ದಾರೆ, ಅವ್ರು ಏನ್ ಮಾತುಕತೆ ಮಾಡ್ಕೊಳ್ತಾ ಇದ್ದಾರೆ ಈ ವಿಚಾರದಲ್ಲಿ, ST ಮೀಸಲಾತಿ ವಿಚಾರದಲ್ಲಿ ಅವರು ಸರಿಯಾದಂತಹ ಕರೆಕ್ಟ್ ಆದಂತಹ ಹೆಜ್ಜೆಯನ್ನ ಇಡ್ತಾ ಇದ್ದಾರೆ. ಕೇಂದ್ರ ಸರ್ಕಾರದಲ್ಲಿ ನಡೆಯುವಂತಹ ಪ್ರಕ್ರಿಯೆಗಳಾಗಿರ್ಬೋದು, ಫಾಲೋ ಅಪ್ ಆಗಿರ್ಬೋದು, ಎಲ್ಲವನ್ನು ಸಹ ಕನಕ ಗುರುಪೀಠ ಮಾಡ್ತಾ ಇದೆ. ಹಾಲುಮತ ಮಹಾಸಭಾ ಅದ್ರ ಜೊತೆ ಕೈ ಜೋಡಿಸ್ತಾ ಇದೆ. ಈ ಹೋರಾಟಗಳು ರಾಜ್ಯ ಸರ್ಕಾರದಲ್ಲಿ ಹೋರಾಟ ಮಾಡುವಂಥದ್ದು ಏನೂ ಇಲ್ಲ. ರಾಜ್ಯ ಸರ್ಕಾರದ ಕೆಲಸ ಮುಗಿದಿದೆ. ಇಲ್ಲಿ ಹೋರಾಟಗಳು ಮಾಡಬೇಕಾಗಿದ್ರೆ, ಮತ್ತೊಂದು ಮಾಡಬೇಕಾದ್ರೆ, ಮತ್ತೊಂದು ಮೀಟಿಂಗ್ ಮಾಡಬೇಕಾದ್ರೆ ಕನಕ ಗುರುಪೀಠದಿಂದ, ಹಾಲುಮತ ಮಹಾಸಭಾದಿಂದ ಸಮಾಜಕ್ಕೆ ತಿಳಿಸುವಂತಹ ಕೆಲಸ ಮಾಡ್ತೇವೆ. ದಯಮಾಡಿ ಸಮುದಾಯವನ್ನ ದಾರಿ ತಪ್ಪಿಸುವಂತಹ ಕೆಲಸ ಯಾರೂ ಮಾಡಬಾರ್ದು, ಯಾರೂ ಮಾಡಬಾರ್ದು. ಈ ಕಾರಣಕ್ಕೋಸ್ಕರವಾಗಿ ಕೆಲವೊಂದು ವಿಚಾರಗಳನ್ನ ನಾವು ಏನು ಆರಂಭದಿಂದಲೂ 2015 ನವೆಂಬರ್ 11ರಿಂದ 2020ರವರೆಗೂ ಇದನ್ನ ಗುಟ್ಟಾಗಿ ಇಟ್ಕೊಂಡು ಗುಟ್ಟಾಗಿ ಕೆಲಸ ಮಾಡ್ತಾ ಇದ್ದದನ್ನ 2020ರಲ್ಲಿ ಸಡನ್ ಆಗಿ ಹುಟ್ಟಿಕೊಂಡಂಥವರು ಬೆಂಗಳೂರಿನ ಇನ್ಫೆಂಟ್ರಿ ರಸ್ತೆಯಲ್ಲಿ ಏನು ಒಂದು ಸಭೆ ಮಾಡ್ತಾರಲ್ಲ, ಅವತ್ತು ಜನರಿಗೆ ತಿಳಿಸುವಂತಹ ಕೆಲಸ ಅವರು ಮಾಡ್ತಾರೆ. ಹೋರಾಟ ಆಗ್ತಾ ಇತ್ತು, ಕೆಲಸ ಆಗ್ತಾ ಇತ್ತು, ಆರಂಭದಲ್ಲಿ ಆಗ್ತಾ ಇತ್ತು, ಅದನ್ನ ಪಬ್ಲಿಕ್ಗೆ ಮಾಡಿರುವಂತಹ ಕೆಲಸ ಮಾಡಿದ್ರು. 2020 ಅಕ್ಟೋಬರ್ ಬರ್ತಾರೆ, 2021 ಫೆಬ್ರವರಿ 7ನೇ ತಾರೀಕಿಗೆ ಕಾಣೆಯಾಗ್ತಾರೆ. 4 ತಿಂಗಳ ಕಾಲ ಇಡೀ ಸಮುದಾಯದ ST ಮೀಸಲಾತಿಯನ್ನು ಬಹಿರಂಗಗೊಳಿಸಿ, ಏನೇನು ನಡೀತಿದೆ ಬಹಿರಂಗಗೊಳಿಸಿ ಕಾಣೆಯಾಗ್ತಾರೆ. ಇದಕ್ಕೆ ನಾವು ಹೇಳ್ತಾ ಇರುವಂಥದ್ದು, ಯಾಕೆ 76ರ ಬಗ್ಗೆ ಮಾತನಾಡ್ತೀವಿ, ಯಾಕೆ 86ರ ಬಗ್ಗೆ ಮಾತನಾಡ್ತೀವಿ, ಯಾಕೆ 91ರ ಬಗ್ಗೆ ಮಾತನಾಡ್ತೀವಿ, ಯಾಕೆ 20ರ ಬಗ್ಗೆ ಮಾತನಾಡ್ತೀವಿ ಅಂತಂದ್ರೆ ಇದೇ ವಿಚಾರಕ್ಕೆ, ತಿಳ್ಕೊಳ್ಳಿ ಅನ್ನೋ ವಿಚಾರಕ್ಕೆ.
ಕೈಯಲ್ಲಿದ್ದದನ್ನ ಕಳ್ಕೊಂತೀರಿ, ಕೈಯಲ್ಲಿ ಬಾಯಲ್ಲಿದ್ದದನ್ನ ಉಗುಳ್ಕೊಳ್ತೀರಿ. ಇವತ್ತು ಈ ಪ್ರಕ್ರಿಯೆ ಮಾಡಿಕೊಂಡು ಶತಾಯ ಗತಾಯ ಸಮುದಾಯದ ಮೇಲೆ ನಡೀತಾ ಇರುವಂತಹ ನಿರಂತರ ಅಟ್ರಾಸಿಟಿಗಳ್ರಿ. ರೀ, ನಾನು RT ಯಾಕೆ ತೆಗೆಸ್ತಾ ಇದ್ದೀನಿ ಮ್ಯಾಟ್ರ್ಗಳು, RT ಯಾಕೆ ಮಾಹಿತಿ ತಗೊಳ್ತಾ ಇದ್ದೀನಿ? ಪ್ರತಿ ಜಿಲ್ಲೆಯಲ್ಲಿ ಕುರುಬರ ಮೇಲೆ ಅಟ್ರಾಸಿಟಿ ನಿರಂತರವಾಗಿ ನೂರಾರು ಅಟ್ರಾಸಿಟಿ ಕೇಸುಗಳ್ರಿ. ಬಾಗಲಕೋಟೆ ಒಂದರಲ್ಲಿ 311 ಅಟ್ರಾಸಿಟಿ ದಾಖಲಾಗಿದೆ ಅಂತಂದ್ರೆ ಅರ್ಥ ಮಾಡ್ಕೊಳ್ರಿ, ನಾನು ಸೃಷ್ಟಿ ಮಾಡ್ತಾ ಇಲ್ಲ, ಇರುವಂತಹ ವಿಚಾರವನ್ನ ಹೇಳ್ತೀನಿ. ಎಲ್ಲವನ್ನೂ ಮಾಡ್ತಾ ಇದ್ದೀವಿ. ಈಗ ಅದು ಅಟ್ರಾಸಿಟಿಗೆ ಇಂದ ಮುಕ್ತಿಗೊಳಿಸೋದಕ್ಕೂ ಒಂದು ಮಠದಿಂದ ಮತ್ತೆ ಹಾಲುಮತ ಮಹಾಸಭೆಯಿಂದ ಒಂದು ಅಭಿಯಾನ ಆಗ್ತಾ ಇದೆ. ಯಾತಕ್ರೆ ನೀವು ಅರ್ಥ ಮಾಡ್ಕೊಳ್ತಾ ಇಲ್ಲ? ಯಾತಕ್ಕೆ ಅರ್ಥ ಮಾಡ್ಕೊಳ್ತಾ ಇಲ್ಲ? ಬಿಟ್ಟುಬಿಡಿ. ST ಮೀಸಲಾತಿ ವಿಚಾರವನ್ನ ಜಗದ್ಗುರುಗಳು ಹಾಲುಮತ ಮಹಾಸಭಾ ಮಾಡ್ತಾ ಇದೆ, ಅವ್ರು ಮಾಡ್ತಾ ಇದ್ದಾರೆ. ಸಮಯ ಬಂತು ಅಂತಂದ್ರೆ ಹೋರಾಟಕ್ಕೆ ಕರೆ ಕೊಡ್ತಾರೆ. ರಾಜ್ಯ ಸರ್ಕಾರದ ಏನು ಕೆಲಸ ಇಲ್ಲ ಈಗ. ರಾಜ್ಯ ಸರ್ಕಾರದ ಕೆಲಸ ಆಗ್ಬೇಕಾದ್ರೆ ಆಮೇಲೆ ನೋಡ್ಕೊಳ್ಳೋಣಂತೆ. ಈಗ ಮಾಡ್ತಾ ಇರುವಂತಹ ಕೆಲಸ ಜಾಣ್ಮೆ, ತಾಳ್ಮೆ, ಯುಕ್ತಿ, ತಂತ್ರಗಳಿಂದ ಕೆಲಸ ಮಾಡಬೇಕು. ಬೇರೆ ಕೆಲಸಗಳಿಂದ ಮಾಡ್ರಿ. ನೀವು ಹೋರಾಟ ಮಾಡಲೇಬೇಕಾ ಸಮುದಾಯದ್ದು ಬೇರೆ ಇದೆ ಮಾಡಿ. ಶೈಕ್ಷಣಿಕವಾಗಿ ನಮ್ಮ ಸಮುದಾಯ ಮುಂದೆ ಇಲ್ಲ, ಆರ್ಥಿಕವಾಗಿಲ್ಲ, ಔದ್ಯೋಗಿಕವಾಗಿಲ್ಲ, ನಿರಂತರ ದೌರ್ಜನ್ಯ ನಡೀತಾ ಇದೆ. ಹೆಣ್ಣು ಮಕ್ಕಳ ಮೇಲೆ ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ಆಗ್ತಾ ಇದೆ, ಮತಾಂತರ ಆಗ್ತಾ ಇದೆ, ಬೇಕಾದಷ್ಟು ವಿಚಾರಗಳಿದ್ದಾವೆ. ಅದ್ರ ಬಗ್ಗೆ ಮಾತಾಡಿ. ಯಾತಕ್ಕೆ ಬಂದು ಜಗದ್ಗುರುಗಳು ಮಾಡ್ತಾ ಇರುವಂಥದ್ದು, ಹಾಲುಮತ ಮಹಾಸಭಾ ಮಾಡ್ತಾ ಇರೋದಕ್ಕೆ ಯಾಕೆ ಅಡ್ಡಿಪಡಿಸ್ತೀರಿ? ಯಾತಕ್ಕೆ ದಾರಿ ತಪ್ಪಿಸುವಂತ ಕೆಲಸ ಮಾಡ್ತೀರಿ? ನೀವು ಯಾರು ಬೇರೆಯವರಲ್ಲ, ವೈಯಕ್ತಿಕ ಯಾರ ಮೇಲೂ ನಮಗೆ ದ್ವೇಷ ಇಲ್ಲ, ಆದರೆ ಸಮುದಾಯ ಮುಖ್ಯ ನಮಗೆ. ನಮಗೆ ಬೇರೆ ಯಾರು ವ್ಯಕ್ತಿಗಳಲ್ಲ. ಸಮುದಾಯಕ್ಕೆ ST ಮೀಸಲಾತಿ ಸಿಗಬೇಕು. ಅನ್ಯಾಯ ಆಗಿದೆ, ಅವತ್ತು ದನಿ ಎತ್ತಿಲ್ಲ, ಇವತ್ತು ದನಿ ಎತ್ತಬೇಕು, ದನಿ ಎತ್ತಿ ಅಂತ ಹೇಳ್ತಾ ಇದೀವಿ. ನಮ್ಮ ಸಮುದಾಯದಲ್ಲಿ 60ರಿಂದ 65% ಯುವಕರಿದ್ದೀರಿ. ಏನಕ್ಕೆ ಸ್ವಾಮಿ ನೀವು ಏನಕ್ಕೆ ಯಾವೊಂದು ಪ್ರಶ್ನೆ ಮಾಡೋದಿಲ್ಲ, ಯಾವುದಕ್ಕೂ ಸ್ಪಂದಿಸೋದಿಲ್ಲ? ದಿವಸಕ್ಕೊಂದು ಫೋನ್ ಬರುತ್ತೆ, ಏನಾಯ್ತು ಏನಾಯ್ತು ಅಂತೇಳಿ. ವಿಚಾರಗಳನ್ನ ಮಾಡ್ಬೇಕಾದ್ರೆ ಯಾರಾದ್ರೂ ತಪ್ಪು ದಾರಿಗೆ ಹೋಗ್ತಾ ಇರ್ಬೇಕಾದ್ರೆ, ನಾನೇ ತಪ್ಪು ದಾರಿಗೆ ಹೋಗ್ತಾ ಇದ್ರೆ ನನ್ನನ್ನ ಪ್ರಶ್ನೆ ಮಾಡಬೇಕು ನೀವು. ಟೀಕೆ ಮಾಡುವಂಥದ್ದಲ್ಲ, ಟೀಕೆ ಮಾಡುವಂಥದ್ದಲ್ಲ. ಗ್ರೂಪುಗಳಲ್ಲಿ ಚರ್ಚೆ ಆಗ್ಬೇಕಾದ್ರೆ ಹಿರಿಯರು ಯಾರು, ಕಿರಿಯರು ಯಾರು, ಅವ್ರೇನು ಹೇಳ್ತಾ ಇದ್ದಾರೆ, ಅವ್ರು ಹೇಳ್ತಾ ಇರೋದು ಅರ್ಥ ಇದೆಯಾ, ಇದ್ರ ಬಗ್ಗೆ ತಿಳ್ಕೊಂಡು ಕಮೆಂಟ್ ಹಾಕ್ಬೇಕು. ಏನೇನ್ ಕಮೆಂಟ್ಗಳಾಗ್ತೀರಿ? ಏನ್ ಮಹಾನ್ ಬೃಹಸ್ಪತಿಗಳ? ಈ ಸಮುದಾಯ ಯಾವ ಸ್ಥಿತಿಗೆ ತಂದಿಟ್ಟಿದ್ದಾರೆ ಅದ್ರ ಬಗ್ಗೆ ಯಾರು ಮಾತಾಡೋದಿಲ್ಲ. ದನಿ ಎತ್ತಿದ್ರೆ ದನಿಗೂಡ್ಸೋಕ್ಕಿಲ್ಲ. ಇವತ್ತೆಲ್ಲ ನಿಮ್ಗೆ ಮುಂದೆ ಇದೆ, ಕರಾಳ ಭವಿಷ್ಯ ಇದೆ ನಿಮ್ಗೆ, ಅರ್ಥ ಮಾಡ್ಕೊಳ್ಳಿ. ಕರಾಳ ಭವಿಷ್ಯ ಇದೆ. ಎಲ್ಲಿವರೆಗೂ ನೀವು ಎಚ್ಚೆತ್ಕೊಳ್ಳೋದಿಲ್ಲ, ಎಲ್ಲಿವರೆಗೂ ನೀವು ತಿಳ್ಕೊಳ್ಳೋದಿಲ್ಲ, ಅಲ್ಲಿವರೆಗೂ ಈ ಸಮುದಾಯ ಕರಾಳ ಭವಿಷ್ಯವನ್ನ ನೋಡ್ಬೇಕಾಗುತ್ತೆ. ಸ್ನೇಹಿತರೆ, ನಿಮ್ಮ ಕನಕ ಟಿವಿ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ.